ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ Nethravati ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ನವೆಂಬರ್ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ನಿಮ್ಮ ರಾಶ್ಯಾಧಿಪತಿ ಶನಿಗ್ರಹ ತೃತೀಯ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ಆದ್ರೆ ಬಹಳ ವಿಶೇಷ ಏನಪ್ಪಾ ಅಂದ್ರೆ ನಿಮ್ಮ ರಾಶಿಗೆ ಗುರುಬಲ ಬಂದಿದೆ. ತುಂಬಾ ಕಡಿಮೆ ಸಮಯದ ಅವಧಿ, ಬಟ್ ಇದು ಎಷ್ಟು ನಿಮ್ಗೆ ಪ್ಲಸ್ ಅಂದ್ರೆ, ಏನೋ ಒಂದು ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಿ ಅನ್ನುವಂಥವ್ರಿಗೆ ಆ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಒಂದು ದಾರಿಯನ್ನು ತೋರಿಸ್ತಾನೆ ಗುರುಗ್ರಹ. ಗುರು ಅಂದ್ರೇನೆ ದಾರಿ ತೋರಿಸುವವನು. ನಮ್ಗೆ ಸಂಕಷ್ಟದ ಸಂದರ್ಭದಲ್ಲಿ ನಾವು ಹೇಗ್ ಪಾರಾಗ್ಬೇಕು, ಹೇಗೆ ನಮ್ಮ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಮಗೆ ದಾರಿ ತೋರಿಸೋನು ಗುರುಗ್ರಹ ಆಗಿರ್ತಾನೆ. ಎಷ್ಟೋ ಜನ ಮಕರ ರಾಶಿಯವರಿಗೆ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಸಾಡೆ ಸಾತ್ ಮುಗಿದ್ರು ಕೂಡ ನಮ್ಗೆ ಯಾಕೆ ಕಷ್ಟ ತಪ್ಪಿಲ್ಲ ಅನ್ನೋದು. ಯಾಕಂದ್ರೆ ಮಕರ ರಾಶಿಯವರಿಗೆ ಸಾಡೆ ಸಾತ್ ಮುಗೀತು, ಆದ್ರೆ ಅದ್ರ ಜೊತೆ ಗುರುಬಲ ಕೂಡ ಹೊರಟೋಯ್ತು. ಇದ್ರ ಮಧ್ಯದಲ್ಲಿ ಇತರ ಗ್ರಹಗಳು ಕೂಡ ಶುಭ ಫಲದಲ್ಲೇ ಸ್ಥಿತರಾಗಿದ್ರು. ಆದ್ರೆ ಪ್ರಸ್ತುತ ಸಂದರ್ಭ ಎಲ್ಲಾ ರೀತಿಯಲ್ಲೂ ಕೂಡ ಅನುಕೂಲ ಆಗುವಂತಹ ಒಂದು ಸಮಯ ಅಂತ ಹೇಳ್ಬೋದು. ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲಿರುತ್ತೆ. ಹಾಗಾಗಿ ಹಲವಾರು ವಿಚಾರಗಳ ಬಗ್ಗೆ ನಿಮ್ಗಿದ್ದಂತಹ ಗೊಂದಲಗಳು ಈ ತಿಂಗಳಿನಲ್ಲಿ ನಿವಾರಣೆ ಆಗತ್ತೆ. ನಿಮ್ಮ ರಾಶ್ಯಾಧಿಪತಿ ಶನಿಗ್ರಹ ತೃತೀಯ ಭಾವದಲ್ಲಿದ್ದು ಅವನಿಗೆ ಗುರುದೃಷ್ಟಿ ಇರೋದ್ರಿಂದ ಹಣಕಾಸಿನ ವಿಷಯದಲ್ಲಿ ಅನುಕೂಲಗಳಾಗತ್ತೆ. ಬೇರೆಯವರಿಗೆ ಕೊಟ್ಟಿರೋ ಹಣ ವಾಪಸ್ ಬರುತ್ತೆ. ಮಾತಿನಿಂದ ಏನು ಸಮಸ್ಯೆಗಳು ಮಾಡ್ಕೊಂಡಿದ್ರೋ ಅದೇ ಮಾತಿನಿಂದ ಮತ್ತೆ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ತೀರ. ಗೊತ್ತಿದ್ದೋ ಗೊತ್ತಿಲ್ದೇನೋ ನಿಮ್ಮ ಮಾತಿಂದ ಕೆಲವರು ದೂರ ಆಗಿದ್ರು, ಮತ್ತೆ ಅವರನ್ನ ಮತ್ತೆ ಅವರು ನಿಮ್ ಲೈಫಲ್ಲಿ ಬರ್ತಾರೆ. ಇದರಿಂದ ಆ ನಿಮ್ಮ ಮನಸ್ಸಿಗೆ ಸಮಾಧಾನ, ಸಂತೋಷ ಕೂಡ ಆಗತ್ತೆ. ಕುಟುಂಬದ ವಿಷಯದಲ್ಲಿ ಕೂಡ ಬಹಳ ಚೆನ್ನಾಗಿದೆ. ವಾಕ್ಸ್ಥಾನಾಧಿಪತಿ ಶನಿಯ ಮೇಲೆ ಗುರುದೃಷ್ಟಿ ಬಿದ್ದಾಗ ಅವನು ಮಾತಾಡೋದನ್ನ ಕಲಿಸ್ತಾನೆ. ಅಂದ್ರೆ ನಮಗ್ ಮಾತು ಬರಲ್ಲ ಅಂತಲ್ಲ, ನಾವು ಹೇಗ್ ಮಾತಾಡ್ಬೇಕು, ಎಲ್ರಿಗೂ ಇಷ್ಟ ಆಗೋ ರೀತಿ ಮಾತಾಡೋದು ಬಹಳ ಕಷ್ಟ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಅವನನ್ನೆಲ್ಲರೂ ಇಷ್ಟಪಡ್ತಾರೆ. ಏನೇ ಒಂದು ವಿಷಯ ಹೇಳ್ಬೇಕು ಅಂದ್ರೂ ಕೂಡ ಅದು ಅವ್ರಿಗೆ ಚುಚ್ಚಬಾರ್ದು, ಅವ್ರ ಮನಸ್ಸನ್ನ ಚುಚ್ಚಬಾರ್ದು. ಆದ್ರೆ ಅವ್ರು ತಪ್ಪು ಮಾಡಿದ್ರೆ ಅವ್ರಿಗೆ ಅರ್ಥ ಆಗ್ಬೇಕು. ಆ ರೀತಿ ಮಾತಾಡೋದು ಬಹಳ ಒಂದು ದೊಡ್ಡ ಕಲೆ, ಎಲ್ರಿಗೂ ಬರಲ್ಲ. ಹಾಗಾಗಿ ಆ ಮಾತಿನ ಮೇಲೆ ಗುರಿ ದೃಷ್ಟಿ ಇರುತ್ತೆ. ಹಾಗಾಗಿ ನಿಮ್ಮ ಮಾತಿನ ಮೂಲಕ ಬೇರೆಯವರನ್ನ ಗಮನ ಸೆಳೀತೀರ. ತೃತೀಯ ಭಾವಾಧಿಪತಿ ಕೂಡ ನಿಮ್ಗೆ ಗುರು ಆಗಿರ್ತಾನೆ.
ದೂರವಾಗಿದ್ದಂತಹ ಆತ್ಮೀಯ ಮಿತ್ರರು, ಅಂದ್ರೆ ತುಂಬಾ ಕ್ಲೋಸ್ ಫ್ರೆಂಡ್ ದೂರ ಆಗ್ಬಿಟ್ಟಿದ್ರು ಅನ್ಕೊಳ್ಳಿ, ಏನೋ ಒಂದು ಮನಸ್ತಾಪಗಳಿಂದ, ಬೇಸರದಿಂದ ಮತ್ತೆ ವಾಪಸ್ಸು ನಿಮ್ಮ ಜೀವನಕ್ಕೆ ಬರ್ತಾರೆ ಸ್ನೇಹಿತರು. ಯಾಕಂದ್ರೆ ತೃತೀಯ ಭಾವ ಅನ್ನೋದು ಮಿತ್ರ ಸ್ಥಾನವನ್ನ ತೋರಿಸುತ್ತೆ. ಆ ಭಾವಾಧಿಪತಿ ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ಮತ್ತೆ ನಿಮ್ಮ ಮಿತ್ರ ಅಥವಾ ಸ್ನೇಹಿತೆ ನಿಮ್ಮ ಜೀವನಕ್ಕೆ ಬರುವಂತದ್ದಾಗುತ್ತೆ. ಚತುರ್ಥ ಭಾವಾಧಿಪತಿ ಕುಜಗ್ರಹ ಲಾಭದಲ್ಲಿ ಸ್ಥಿತನಾಗಿದ್ದಾನೆ. ಭೂಮಿ ವಿಚಾರದಲ್ಲಿ ನೀವೇನೇ ಅನ್ಕೊಂಡ್ರು ಕೂಡ ನೀವು ಅನ್ಕೊಂಡ ಕೆಲಸಗಳು ಸಕ್ಸಸ್ ಆಗುತ್ತೆ ಈ ತಿಂಗಳಲ್ಲಿ. ಯಾಕಂದ್ರೆ ಚತುರ್ಥ ಭಾವ ಅಂದ್ರೆ ಆಸ್ತಿ, ಮನೆ, ಭೂಮಿ, ವಾಹನ ಅಂತ ಹೇಳ್ತೀವಿ. ಚತುರ್ಥ ಭಾವಾಧಿಪತಿ ಕುಜ ಆಗಿದ್ದಾನೆ, ಭೂಮಿಪುತ್ರ ಮಂಗಳ. ಅವನು ಸ್ವಕ್ಷೇತ್ರದಲ್ಲಿರೋದ್ರಿಂದ ಸೈಟ್ ತಗೋಬೇಕು, ಮನೆ ತಗೋಬೇಕು, ಅಥವಾ ಸೇಲ್ ಮಾಡಬೇಕು, ಒಳ್ಳೆ ಬೆಲೆಗೆ ಸೇಲ್ ಆಗ್ಬೇಕು, ಈ ತರದ್ದೇನೇ ಒಂದು ನಿಮ್ಮ ಆಸೆ ಆಕಾಂಕ್ಷೆಗಳು ಕೂಡ ಈ ತಿಂಗಳಿನಲ್ಲಿ ಅದೆಲ್ಲವೂ ಕೂಡ ಈಡೇರುವ ಸಾಧ್ಯತೆ ಇದೆ. ಹಾಗೆ ಭೂಮಿ ವಿಚಾರದಲ್ಲಿ ಏನಾದ್ರೂ ನಿಮ್ದು ನಿರ್ಧಾರಗಳಿದ್ರೆ, ಏನೋ ವ್ಯಾಜ್ಯಗಳಿದೆ ಅದನ್ನ ಸರಿ ಮಾಡ್ಕೋಬೇಕು, ಅಥವಾ ಏನೋ ಪ್ರಾಬ್ಲಮ್ ಇದೆ ಮಾತುಕತೆ ಆಡಿ ಅದನ್ನ ಸರಿ ಮಾಡ್ಕೋಬೇಕು ಅಂತಿದ್ರೆ ಅದಕ್ಕೂ ಕೂಡ ಇದು ಬಹಳ ಸೂಕ್ತವಾದ ಸಮಯ. ಯಾಕಂದ್ರೆ ಜಗಳವನ್ನ ಅಲ್ಲಿಗೆ ನಿಲ್ಲಿಸೋದು ಅಂದ್ರೆ ಜಗಳ ಆಗದೆ ಇರುವ ಹಾಗೆ ಶಾಂತ ರೀತಿಯಲ್ಲಿ ಸಂಬಂಧಗಳನ್ನ ಸರಿ ಮಾಡೋದು ಗುರುವಿನ ಕೆಲಸ ಆಗಿರುತ್ತೆ. ಈಗೇನೋ ಪ್ರಾಪರ್ಟಿ ವಿಷಯದಲ್ಲಿ ಮನಸ್ತಾಪಗಳಿದೆ, ಅಣ್ಣ ತಮ್ಮ ಅಕ್ಕ ತಂಗಿ ಇವ್ರುಗಳ ಮಧ್ಯದಲ್ಲಿ ಏನಂದ್ರೆ ಕೂತ್ಕೊಂಡು ಮಾತನಾಡಿ ಬಗೆಹರಿಸ್ಕೊಳ್ಳುವಂಥದ್ದು ಅಂತ ಹೇಳ್ತೀವಲ್ಲ, ಅಂಥದಕ್ಕೆಲ್ಲ ಗುರು ಬಹಳ ಒಂದು ಫಲವನ್ನ ಕೊಡ್ತಾನೆ. ಈ ತರದಕ್ಕೆಲ್ಲ ಈ ತಿಂಗಳು ತುಂಬಾ ಚೆನ್ನಾಗಿದೆ. ಹಾಗೇನಾದ್ರೂ ಕೂತ್ಕೊಂಡು ಮಾತಾಡ್ಬೇಕು ಅಂತ ಏನಾದ್ರು ಅನ್ಕೊಂಡಿದ್ರೆ ಮಾತಾಡಿ, ಒಂದು ಒಳ್ಳೆ ದಿನವನ್ನ ಗೊತ್ತು ಮಾಡ್ಕೊಂಡು ಹೋಗಿ ಮಾತಾಡಿ ಅದ್ರ ಬಗ್ಗೆ ಒಪ್ಪಂದವನ್ನ ಮಾಡ್ಕೊಳ್ಳಿ. ಪಂಚಮಾಧಿಪತಿ ಶುಕ್ರಗ್ರಹ ಸ್ವಕ್ಷೇತ್ರದಲ್ಲಿದ್ದಾನೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ. ಮಕ್ಕಳ ವಿಷಯದಲ್ಲಿ ಶುಭ. ಮಕ್ಕಳು ಅವರ ವಿದ್ಯಾಭ್ಯಾಸದಲ್ಲಿ ಏನೋ ಒಂದು ಸಾಧನೆ ಮಾಡ್ತಾ ಇದ್ದಾರೆ, ಕಲೆಗೆ ಸಂಬಂಧಪಟ್ಟಂತೆ ಏನೋ ಸಾಧನೆ ಮಾಡ್ತಾ ಇದ್ದಾರೆ, ಅಥವಾ ದೊಡ್ಡ ಮಕ್ಕಳಾಗಿದ್ರೆ ಅವರ ವೃತ್ತಿಯಲ್ಲಿ ಏನೋ ಅಭಿವೃದ್ಧಿ ಆಗ್ತಾ ಇದೆ, ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಅವ್ರು ಅವರು ಈಡೇರಿಸ್ತಾ ಇದ್ದಾರೆ, ಒಳ್ಳೆ ಹೆಸರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ದಶಮ ಅನ್ನೋದು ನೇಮ್, ಒಳ್ಳೆ ಹೆಸರು. ನಿಮ್ಮ ಮಕ್ಕಳು ಒಳ್ಳೆ ಹೆಸರು ಮಾಡ್ತಾ ಇದ್ರೆ ಅದು ನಿಮಗೆ ಒಂದು ಹೆಮ್ಮೆ ಅಲ್ವಾ? ಹಾಗಾಗಿ ಮಕ್ಕಳ ವಿಷಯದಲ್ಲಿ ಬಹಳ ಒಂದು ಸಂತೋಷ ಆಗುವಂಥದ್ದು. ಆರನೇ ಮನೆ ಅಧಿಪತಿ ಬುಧಗ್ರಹ ಲಾಭ ಸ್ಥಾನದಲ್ಲಿ ಸ್ಥಿತನಾಗಿದ್ದಾನೆ. ಲಾಭ ಅಂದ್ರೆ ಆರನೇ ಮನೆ ಅಧಿಪತಿ ಅಂದ್ರೆ ನೀವು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡುವಂಥದ್ದು. ಪ್ರೈವೇಟ್ ಜಾಬ್ ಅಲ್ಲಿ ಅಥವಾ ಯಾವುದೋ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಕೆಲಸದಲ್ಲಿ ಇಷ್ಟು ದಿನ ಪ್ರೆಷರ್ ಇತ್ತು, ತೊಂದರೆ ಇತ್ತು ಅಂದ್ರೆ ಅದೆಲ್ಲ ನಿವಾರಣೆ ಆಗುತ್ತೆ. ಪ್ರಮೋಷನ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂದ್ರೆ ಪ್ರಮೋಷನ್ ಸಿಗುವ ಸಾಧ್ಯತೆ ಇದೆ. ಯಾಕಂದ್ರೆ ಆರನೇ ಮನೆ ಅಧಿಪತಿ ಇಲ್ಲಿ ಲಾಭದಲ್ಲಿದ್ದಾನೆ. ಸಾಲದ ಬಾಧೆಯಿಂದ ಬಳಲ್ತಾ ಇರೋರು ಈ ತಿಂಗಳಿನಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಾಲವನ್ನ ತೀರಿಸ್ಕೊಳ್ಳೋದು, ಸ್ವಲ್ಪ ಮಟ್ಟಿಗೆ ನಿಮ್ಮ ಸಾಲದ ಹೊರೆ ಕಮ್ಮಿ ಆಗತ್ತೆ.
ಹಾಗೆ ನಿಮಗೆ ಬುಧ ಮತ್ತು ಮಂಗಳ ಒಟ್ಟಿಗೆ ಇರೋದ್ರಿಂದ ಕೆಲಸಗಳು ತುಂಬಾ ಫಾಸ್ಟ್ ಆಗಿ ಆಗತ್ತೆ. ಮಂಗಳ ಅಂತಂದ್ರೆ ಆತುರಗಾರಕ, ಆದ್ರೆ ನಮಗೆ ಒಂದು ಚೈತನ್ಯ ಶಕ್ತಿ, ದೈಹಿಕ ಸಾಮರ್ಥ್ಯವನ್ನ ಕೊಡುವಂತ ಗ್ರಹ ಮಂಗಳ. ಹಾಗೆ ಬುಧ ಗ್ರಹ ಬುದ್ಧಿ ಸಾಮರ್ಥ್ಯ ಕೊಡುವಂತ ಗ್ರಹ. ಇವರಿಬ್ರು ಒಟ್ಟಿಗೆ ಇದ್ದಾರೆ. ಇವರಿಬ್ರು ಶತ್ರುಗಳು. ಆದ್ರೆ ಲಾಭದಲ್ಲಿದ್ದಾಗ ಶತ್ರುಗಳಾದ್ರೂ ಇಬ್ರು ಲಾಭನೇ ಕೊಡ್ತಾರೆ. ಅದು ಬಿಟ್ಟು ನೆಗೆಟಿವ್ ಫಲ ಕೊಡಕ್ಕಾಗಲ್ಲ. ಲಾಭದಲ್ಲಿ ಯಾವ ಗ್ರಹ ಇದ್ರು ಶುಭನೇ. ಅವರು ನ್ಯೂಟ್ರಲ್ ಆದ್ರೂ ಕೂಡ ಎಲ್ಲ ಆಯಾ ಗ್ರಹಗಳ ಭುಕ್ತಿಯಲ್ಲಿ ಅವ್ರು ಒಳ್ಳೇದೇ ಮಾಡ್ತಾರೆ. ಹಾಗಾಗಿ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇರುವಂತವ್ರಿಗೆ ನಿಮಗೆ ಕೊಟ್ಟಂತಹ ಕೆಲಸ, ನಿಮಗೆ ಕೊಟ್ಟಂತಹ ಜವಾಬ್ದಾರಿಗಳನ್ನ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿ ನೀವು ಅನ್ಕೊಂಡಿದ್ದಕ್ಕಿಂತ ಬೇಗ ನಿಮ್ಮ ಕೆಲಸಗಳು ಸಕ್ಸಸ್ ಆಗುತ್ತೆ. ಇನ್ನು ಏಳನೇ ಮನೆಯಲ್ಲಿ ಗುರು ಇರೋದ್ರಿಂದ ಬಿಸ್ನೆಸ್ ಮಾಡೋರ್ಗೆ ತುಂಬಾ ಲಾಭ ಇದೆ. ಆದ್ರೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ಇನ್ನೂ ಜಾಸ್ತಿ ಲಾಭ ಇದೆ. ನಿಮ್ಮ ರಾಶಿಗಿಂತ ಸಪ್ತಮ ಪ್ರಬಲವಾಗಿದೆ. ಹಾಗಾಗಿ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ಹೆಚ್ಚು ಲಾಭ. ಹಾಗೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇರುವಂತವ್ರು ಈ ತಿಂಗಳಲ್ಲಿ ನಿಮ್ಮ ಪಾರ್ಟ್ನರ್ ಮುಖಾಂತರ ನಿಮ್ಮ ಒಂದು ಬಿಸ್ನೆಸ್ ಅಲ್ಲಿ, ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ, ಸ್ವಂತ ಉದ್ಯೋಗದಲ್ಲಿ ಏನೋ ಒಂದು ಬದಲಾವಣೆಗಳನ್ನ ಮಾಡ್ಕೊಳ್ತೀರಾ. ಅದು ನಿಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಲಾಭವನ್ನ ತಂದುಕೊಡುತ್ತೆ. ಹಾಗೆ ವ್ಯವಸಾಯವನ್ನ ಮಾಡ್ತಾ ಇರೋರ್ಗೆ ಬಹಳ ಚೆನ್ನಾಗಿದೆ. ಚತುರ್ಥಾಧಿಪತಿ ಮಂಗಳ ಗ್ರಹ, ಹಾಗೆ ನಿಮ್ ರಾಶ್ಯಾಧಿಪತಿ ಶನಿ. ವ್ಯವಸಾಯದಲ್ಲಿ ಅಭಿವೃದ್ಧಿ ಕೊಡುವಂತ ಗ್ರಹ ಅಂದ್ರೆ ಶನಿ ಗ್ರಹ. ಹಾಗೆ ವ್ಯವಸಾಯದಲ್ಲಿ ನಾವು ಆಸಕ್ತಿ ಇಟ್ಕೋಬೇಕು, ನಮಗೆ ಭೂಮಿ ಋಣ ಇರ್ಬೇಕು. ವ್ಯವಸಾಯ ಮಾಡ್ಬೇಕು ಅಂದ್ರೂ ಆ ಭೂಮಿಯ ಋಣ ಇರ್ಬೇಕಲ್ವಾ? ಆ ಭೂಮಿಯ ಋಣ ಅಥವಾ ಭೂಮಿಯಲ್ಲಿ ಕೆಲಸ ಮಾಡುವಂತ ಯೋಗ ನಮ್ಗಿದೆ ಅಂದ್ರೆ, ಆ ತರ ಇರ್ಬೇಕು ಅಂದ್ರೆ ಅದಕ್ಕೆ ಮಂಗಳ ಬೇಕೇ ಬೇಕು. ಭೂಮಿ ಪುತ್ರ ಮಂಗಳ, ಅವನು ಲಾಭದಲ್ಲಿ ಸ್ವಕ್ಷೇತ್ರದಲ್ಲಿದ್ದಾನೆ. ಹಾಗಾಗಿ ವ್ಯವಸಾಯವನ್ನ ಮಾಡ್ತಾ ಇರೋರಿಗೆ ಬಹಳ ಚೆನ್ನಾಗಿದೆ. ಅಷ್ಟಮಾಧಿಪತಿ ರವಿ ಗ್ರಹ ದಶಮದಲ್ಲಿದ್ದಾನೆ, ನೀಚನಾಗಿದ್ದಾನೆ. ಅವನು ಎಲ್ಲಿದ್ರೂ ನಿಮ್ಗೆ ಸ್ವಲ್ಪ ಅಶುಭ ಫಲನೆ ಕೊಡ್ತಾನೆ, ಬಟ್ ದಶಮದಲ್ಲಿ ನೀಚನಾಗಿದ್ದಾನೆ. ಆ ಉದ್ಯೋಗದ ವಿಷಯದಲ್ಲಿ, ಅದರಲ್ಲೂ ಸರ್ಕಾರಿ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ನಿಮ್ಮ ಮೇಲಧಿಕಾರಿಗಳಿಂದ ಕಿರಿಕಿರಿ ಇರುತ್ತೆ. ಅದು ಕೂಡ ಹದಿನೇಳನೇ ತಾರೀಕುವರೆಗೂ ಮಾತ್ರ. ಹದಿನೇಳನೇ ತಾರೀಕಿಗೆ ಸೂರ್ಯನು ಲಾಭಸ್ಥಾನಕ್ಕೆ ಬರ್ತಾನೆ. ಅಷ್ಟರ ಮೇಲೆ ಆ ಕಿರಿಕಿರಿ ಎಲ್ಲ ಕಮ್ಮಿ ಆಗ್ಬಿಡುತ್ತೆ. ಭಾಗ್ಯಾಧಿಪತಿ ಬುಧ ಗ್ರಹ ಲಾಭದಲ್ಲಿದ್ದಾನೆ. ಅದೃಷ್ಟ ಕೊಡ್ಬೇಕಾಗಿರುವಂತಹ ಗ್ರಹ ಲಾಭದಲ್ಲಿ ಕೂತ್ಕೊಂಡು ಪಂಚಮ ನೋಡ್ತಾ ಇರೋದ್ರಿಂದ ವಿಶೇಷವಾಗಿ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು, ಗುರುದೃಷ್ಟಿ ಬೇರೆ ಇದೆಯಲ್ಲ, ಹಾಗಾಗಿ ಕೆಲವು ದೈವ ಕಾರ್ಯಗಳನ್ನ ಮಾಡಿಸುವಂಥದ್ದು, ಕೆಲವು ದೇವಸ್ಥಾನಗಳಿಗೆ ಹೋಗುವಂಥದ್ದು, ಕೆಲವು ಹರಕೆಗಳಿತ್ತು ಆ ಹರಕೆಗಳನ್ನ ತೀರಿಸುವಂಥದ್ದು, ಈ ತರ ಎಲ್ಲ ಬಹಳಷ್ಟು ಆ ಒಂದು ಒಳ್ಳೆ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಈ ತಿಂಗಳಲ್ಲಾಗತ್ತೆ. ತುಂಬಾ ಗ್ರಹಗಳು ಶುಭ ಫಲ ಕೊಡ್ತಾ ಇದ್ದಾರೆ ಮಕರ ರಾಶಿಯವರಿಗೆ.
ಯಾಕೆಂದ್ರೆ ಶನಿ ಆಲ್ರೆಡಿ ಶುಭ ಫಲ ಕೊಡ್ತಾ ಇದ್ದಾನೆ. ಇನ್ನು ಲಾಭದಲ್ಲಿ ಬುಧ, ಲಾಭದಲ್ಲಿ ಮಂಗಳ, ಶುಕ್ರ ಸ್ವಕ್ಷೇತ್ರ, ಗುರು ಉಚ್ಚ ಕ್ಷೇತ್ರ. ಹಾಗಾಗಿ ಎಲ್ಲಾ ರೀತಿಯಲ್ಲೂ ಬಹಳಷ್ಟು ಒಳ್ಳೆ ಬದಲಾವಣೆಗಳೇ ಆಗ್ತಾ ಇದೆ. ಆಮೇಲೆ ಒಂಬತ್ತನೇ ಮನೆ ಅಧಿಪತಿ ಲಾಭದಲ್ಲಿರೋದ್ರಿಂದ ಇದು ಹಣಕಾಸಿನ ವಿಷಯದಲ್ಲಿ ನಿಮ್ಗೆ ಯಾರಿಗೋ ಕೊಟ್ಟಿದ್ದ ದುಡ್ಡು ವಾಪಸ್ ಬರೋದು, ಎಲ್ಲೋ ಇನ್ವೆಸ್ಟ್ ಮಾಡಿದ ದುಡ್ಡು ನಿಮ್ಗೆ ಲಾಭ ಬರುವಂಥದ್ದು, ಈ ತರ ಹಣಕಾಸಿನ ವಿಷಯದಲ್ಲಿ ಆಕಸ್ಮಿಕವಾಗಿ ನಿಮ್ಗೆ ಧನಲಾಭ ಆಗುವಂಥದ್ದಾಗತ್ತೆ. ಹಾಗೆ ಬಹಳ ದಿನದಿಂದ ಅನ್ಕೊಂಡಂತಹ ಕೆಲಸಗಳು ಸಕ್ಸಸ್ ಆಗುತ್ತೆ. ಬರೀ ವೃತ್ತಿ ವಿಷಯ ಮಾತ್ರ ಅಲ್ಲ, ಕೆಲಸದ ವಿಷಯ ಮಾತ್ರ ಅಲ್ಲ, ದಶಮ ಅನ್ನೋದು ನಿಮ್ಮ ಓವರ್ ಆಲ್ ಕೆಲಸವನ್ನ, ಓವರ್ ಆಲ್ ಕರ್ಮವನ್ನ ತೋರಿಸುತ್ತೆ. ಕರ್ಮ ಅಂದ್ರೆ ದಶಮ ಸ್ಥಾನ, ಕರ್ಮಸ್ಥಾನ. ಹಾಗಾಗಿ ನಿಮ್ದು ಬ್ಯಾಲೆನ್ಸ್ ಏನೇನ್ ಕೆಲ್ಸಗಳಿರತ್ತೆ, ಆಮೇಲೆ ಏನೇನ್ ಜವಾಬ್ದಾರಿಗಳಿರತ್ತೆ. ಈಗ ನಿಮ್ದು ಏನೋ ಒಂದು ತಂದೆ ತಾಯಿಗೆ ಆಸೆ ಈಡೇರಿಸ್ಬೇಕು ಅಂತಿರತ್ತೆ, ಅವ್ರ ಆಸೆಗಳು ಏನೋ ಈಡೇರಿಸ್ಬೇಕು ಅಂತ, ಆ ತರದ್ದೆಲ್ಲ ಕೆಲ್ಸಗಳನ್ನ ನೀವು ಮಾಡ್ತೀರಾ. ಅಂದ್ರೆ ಏನ್ ಹೇಳ್ತೀವಿ, ಒಳ್ಳೆ ಕೆಲ್ಸಗಳು, ಪುಣ್ಯದ ಕೆಲ್ಸಗಳು ಅಂತ ಹೇಳುವಂಥದ್ದು. ಈ ತರ ಅನೇಕ ನಿಮ್ಮ ಜವಾಬ್ದಾರಿಗಳನ್ನ ನಿಭಾಯಿಸೋದಕ್ಕೆ ಉತ್ತಮವಾದ ಸಮಯ ಒದಗಿ ಬರುತ್ತೆ ಈ ತಿಂಗಳಿನಲ್ಲಿ. ಹನ್ನೆರಡನೇ ಮನೆ ಅಧಿಪತಿ ಉಚ್ಚ ಕ್ಷೇತ್ರದಲ್ಲಿದ್ದಾನೆ ಗುರುಗ್ರಹ. ಯಾರೆಲ್ಲ ವಿದೇಶಕ್ಕೆ ಹೋಗ್ಬೇಕು ಅನ್ಕೊಂಡಿದ್ರಿ, ಅಂದ್ರೆ ವಿದೇಶಕ್ಕೆ ಟ್ರಾವೆಲ್ ಮಾಡ್ಬೇಕು ಅನ್ಕೊಂಡಿರ್ತೀರಾ, ಅಥವಾ ಉದ್ಯೋಗಕ್ಕೋಸ್ಕರ ವಿದೇಶಕ್ಕೆ ಹೋಗ್ಬೇಕು ಅನ್ಕೊಂಡಿರ್ತೀರಾ, ಅಥವಾ ಉನ್ನತ ವ್ಯಾಸಂಗೋಸ್ಕರ ವ್ಯಾಸಂಗಕ್ಕೋಸ್ಕರ ವಿದೇಶಕ್ಕೆ ಹೋಗ್ಬೇಕು ಅನ್ಕೊಂಡಿರ್ತೀರಾ, ಯಾವುದೇ ಒಂದು ಉದ್ದೇಶದಿಂದ ನೀವು ವಿದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ರು ಕೂಡ ಈ ತಿಂಗಳಲ್ಲಿ ಅದಕ್ಕೆ ಅವಕಾಶ ಸಿಗುತ್ತೆ. ಯಾಕಂದ್ರೆ ಹನ್ನೆರಡನೇ ಮನೆ ಅಧಿಪತಿ ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ಈ ತರದ್ದೆಲ್ಲ ಅನುಕೂಲಗಳಾಗತ್ತೆ. ಹಲವಾರು ಸಮಸ್ಯೆಗಳಿಂದ ಹೊರಗಡೆ ಬರುವಂತಹ ಟೈಮ್ ಇದು ಮಕರ ರಾಶಿಯವರಿಗೆ. ಸಾಡೆ ಸಾತ್ ಮುಗಿದ್ರೂ ಕಷ್ಟ ತಪ್ಪಲಿಲ್ಲ ಅಂತಿದ್ವಿ, ಬಟ್ ಈ ತಿಂಗಳಿಂದ ನಿಜವಾಗ್ಲೂ ಕಷ್ಟ ಕಾರ್ಪಣ್ಯಗಳು ಕಡಿಮೆ ಆಗತ್ತೆ. ಬಹಳ ಮುಖ್ಯವಾದ ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ಇದು ಸೂಕ್ತವಾದ ಸಮಯ. ಇದನ್ನ ಸರಿಯಾಗಿ ಬಳಸ್ಕೊಳ್ಳಿ. ನಿಮಗೆ ಸಿಗುವಂತಹ ವೇದಿಕೆ, ಸಿಗುವಂತಹ ಅವಕಾಶಗಳನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಅದು ಸಮಾಜದಲ್ಲಾಗಿರ್ಬಹುದು, ನಿಮ್ಮ ವೃತ್ತಿ ಕ್ಷೇತ್ರದಲ್ಲಾಗಿರ್ಬಹುದು, ನಿಮಗೆ ಸಿಗುವಂತಹ ಅವಕಾಶಗಳನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ. ಇನ್ನು ಪರಿಹಾರ ಅಂತ ಬಂದಾಗ ನಿಮ್ಗೆ ಯಾವ ಗ್ರಹಕ್ಕೂ ಪರಿಹಾರ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲರೂ ಶುಭ ಫಲವನ್ನೇ ಕೊಡ್ತಾ ಇದ್ದಾರೆ. ಹನುಮಾನ್ ಚಾಲೀಸ ಮಂತ್ರವನ್ನ ಪ್ರತಿದಿನ ಹೇಳ್ಕೊಳ್ಳಿ ಸಾಕು. ಆ ಇಷ್ಟರಲ್ಲೇ ನಿಮ್ಗೆ ತುಂಬಾ ಒಳ್ಳೇದಾಗತ್ತೆ. ಎಲ್ಲಾ ಗ್ರಹಗಳು ನಿಮ್ಗೆ ಶುಭ ಫಲವನ್ನೇ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಶುಭವಾಗಲಿ.